ವಿಧಾನಸಭೆಯಲ್ಲಿ ಪ್ರತಿಭಟಿಸುವಂತಹ ಹಕ್ಕು ಶಾಸಕರಾದಂಥ ಎಲ್ಲರಿಗೂ ಇರ್ತದೆ. ಆದರೆ ಈ ಪ್ರತಿಭಟಿಸಿದ ಹಿನ್ನೆಲೆಯನ್ನು ಅವರು ಗಂಭೀರವಾಗಿ ಮಾಡಿ, ಯಾಕಂತ ಹೇಳಿದ್ರೆ ವಿಧಾನಸಭೆಯಲ್ಲಿ ಸ್ವಪಕ್ಷದ ಕಾಂಗ್ರೆಸ್ಸಿನ ಒಂದು ಹಿರಿಯ ಸಚಿವರೊಬ್ಬರು ಅದೇ ಪಾರ್ಟಿಯ ಕಾಂಗ್ರೆಸ್ನ ಇನ್ನೊಂದು ಶಾಸಕರ ಮೇಲೆ, ಅದೇ ರೀತಿ ಅವರು ಉಪ ಮುಖ್ಯಮಂತ್ರಿ ಕೂಡ ಆಗಿದ್ದಾರೆ, ಅವರ ಮೇಲೆ ಒಂದು ಆಪಾದನೆ ಮಾಡಿದ್ದಾರೆ ಹನಿ ಟ್ರ್ಯಾಪ್ನ ಬಗ್ಗೆ. ಆ ಗೊಂದಲವನ್ನ ಡೈವರ್ಟ್ ಮಾಡಬೇಕು, ಜನರಿಗೆ ತಪ್ಪು ಸಂದೇಶವನ್ನ ಬಂದ ಬರುವ ಬರದ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತ ದೃಷ್ಟಿಯಿಂದ ಈ ಹದಿನೆಂಟು ಶಾಸಕರನ್ನ ಅಮಾನತು ಮಾಡಿದ್ದಾರೆ. ಅದೇ ರೀತಿ ಅದರ ಜೊತೆ ಜೊತೆಗೆ ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್ ಒಂದು ಹೇಳಿಕೆ ಕೊಡ್ತಾರೆ, ಮುಸ್ಲಿಮರ ಮೀಸಲಾತಿಯ ಬಗ್ಗೆ ನಾವು ಸಂವಿಧಾನ ತಿದ್ದುಪಡಿಯನ್ನು ಕೂಡ ಮಾಡ್ತೇವೆ ಅಂತ ಹೇಳುವಂತ ಸೂಚನೆಯನ್ನು ಕೂಡ ಒಂದು ಮೀಡಿಯಾದಲ್ಲಿ ಕೊಡ್ತಾರೆ ಅವರು. ಇದು ರಾಜ್ಯ ಸರ್ಕಾರ ಕಾಂಗ್ರೆಸ್ ಮಾಡುವಂತಹ ಜನ ವಿರೋಧಿ ಒಂದು ನೀತಿ. ಇದನ್ನು ಮೂಡುಬಿದಿರೆ ಜನತಾ ಪಾರ್ಟಿ ಖಂಡಿಸ್ತದೆ. ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರ ಬೆಂಬಲಕ್ಕೆ ನಾವು ಖಂಡಿತವಾಗಿದ್ದೇವೆ. ಕ್ಷೇತ್ರದಲ್ಲಿ ಎಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ ಅಂತ ಕ್ಷೇತ್ರದ ಜನರಿಗೆ ಗೊತ್ತು, ಮತದಾರರಿಗೆ ಗೊತ್ತು. ಈ ಎಲ್ಲ ವಿಚಾರಗಳನ್ನು ಮನದಲ್ಲಿಟ್ಕೊಂಡು ಮುಂದಿನ ಚುನಾವಣೆಗೆ ಅವರಿಗೆ ಏನಾದರೂ ಇದರಲ್ಲಿ ಲಾಭ ಮಾಡಬಹುದಾ ಹೇಳೋ ದೃಷ್ಟಿಯಿಂದ ನಮ್ಮ ಕ್ಷೇತ್ರದ ಶಾಸಕರನ್ನು ಅಮಾನತು ಮಾಡಿದ್ದಾರೆ. ಖಂಡಿತವಾಗಿ ವಿಧಾನಸಭೆಯ ಹಿರಿಯ ಸಭಾಪತಿ, ತುಂಬಾ ಜನ ಮೊದಲಾಗಿದ್ದಂತಹ ಸಭಾಪತಿಯವರೆಲ್ಲ ಇದು ಕಾನೂನು ಬಾಹಿರವಾಗಿ ಮಾಡಿದ್ದೀರಾ ಹೇಳುವಂತ ಹೇಳಿಕೆ ಕೂಡ ನಾವು ಬೇರೆ ಬೇರೆ ಮಾಧ್ಯಮದಲ್ಲಿ ನೋಡಿದ್ದೇವೆ. ಆ ವಿಚಾರವಾಗಿ ನಾವು ಅದರೊಟ್ಟಿಗೆ ಜೊತೆಗೆ ಸಭಾಪತಿಯಾದಂತಹ ಸ್ಪೀಕರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯವರು, ಆದರೆ ನಮಗೆ ಅವರ ಮೇಲೆ ಒಂದು ಗೌರವ ಇತ್ತು. ಯಾಕಂತ ಹೇಳಿದ್ರೆ ನಮ್ಮ ಜಿಲ್ಲೆಯವರೊಂದು ಸಭಾಧ್ಯಕ್ಷರಾಗಿದ್ದಾರೆ ಹೇಳುವಂಥದ್ದು. ಆದ್ರೆ ಅವರ ನಡವಳಿಕೆ ನೋಡುವಾಗ ಈಗ ಅವರು ಒಂದು ಪಕ್ಷದ ಪ್ರತಿನಿಧಿಯಾಗಿ ಕೆಲಸ ಮಾಡುವಂಥದ್ದು ತುಂಬಾ ನೋವಿನ ಸಂಗತಿ. ಸಭಾ ಅಧ್ಯಕ್ಷರಾದಂಥವರು ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡ ನಂತರ ಯಾವ ಪಕ್ಷದಿಂದ ಆಯ್ಕೆಯಾದರೂ ಕೂಡ ಅವರು ಎಲ್ಲರ ಎಲ್ಲ ಶಾಸಕರನ್ನು ಸಮಾನತೆಯಲ್ಲಿ ನೋಡಬೇಕು, ಕಾನೂನಾತ್ಮಕವಾಗಿ ಅವರಿಗೆ ಎಲ್ಲ ಸೂಚನೆಗಳನ್ನು ಕೊಡಬೇಕು, ಎಲ್ಲರನ್ನು ಸಮಾನತೆಯಲ್ಲಿ ನೋಡಬೇಕು. ಆದರೆ ಈಗಿನ ಸಭಾ ಸಭಾಧ್ಯಕ್ಷರು ಮುಖ್ಯಮಂತ್ರಿಯ ಏನು ಆದೇಶ ಇದೆ ಆ ಪ್ರಕಾರ ನಡೆದುಕೊಂಡು ಹೋಗ್ತಾರೆ ಅಂತ ಹೇಳುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತದೆ. ಇದು ಖಂಡನೀಯ. ಖಂಡಿತವಾಗಿಯೂ ಇಂಥ ಘಟನೆ ಇನ್ನು ಮುಂದೆ ನಡೆಯಬಾರದು. ನಮ್ಮ ಕ್ಷೇತ್ರದ ಶಾಸಕರ ಪರವಾಗಿ ಕ್ಷೇತ್ರದ ಜನರು, ಮತದಾರರು ಎಲ್ಲ ಅವರೊಟ್ಟಿಗೆ ಇದ್ದೇವೆ. ನಮ್ಮ ಕ್ಷೇತ್ರ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ಹೇಳಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಮಾತಾಡ್ತಿರುವಂಥದ್ದು ಸಹಿಸಲಿಕ್ಕೆ ಆಗದೆ ಅವರು ಈ ತರದ ಒಂದು ಆದೇಶವನ್ನು ಮಾಡಿದ್ದಾರೆ. ಖಂಡಿತವಾಗಿ ಆ ಆದೇಶವನ್ನು ಹಿಂಪಡೆಯಿರಿ. ಇಲ್ಲಂತಾದ್ರೆ ಮುಂದಿನ ಚುನಾವಣೆಯಲ್ಲಿ ಮುಂದಿನ ದಿನ ರಾಜ್ಯದ ಜನತೆ, ಅದೇ ರೀತಿ ಮೂಡುಬಿದಿರೆ ಕ್ಷೇತ್ರದ ಜನತೆ ನಿಮಗೆ ತಕ್ಕ ಉತ್ತರವನ್ನು ಕೊಡ್ತಾರೆ ಅಂತೇಳಿ ಕಾಂಗ್ರೆಸ್ಸಿನ ನಾನು ನಾಯಕರುಗಳಿಗೆ, ಅದೇ ರೀತಿ ಸಭಾಧ್ಯಕ್ಷರಿಗೆ ಈ ಪತ್ರಿಕಾಗೋಷ್ಠಿ ಮುಖೇನ ನಾನು ಅವರಿಗೆ ತಿಳಿಯಪಡಿಸಿದ್ದೇನೆ.
ಪೂರಕವಾಗಿ ನಮ್ಗೆಲ್ರಿಗೂ ತಿಳಿದಿರುವಂತೆ ಕರ್ನಾಟಕದ ವಿಧಾನಮಂಡಲ ಅಂತ ಹೇಳುವಂಥದ್ದು ಬಹಳ ಒಂದು ಪ್ರತಿಷ್ಠಿತವಾದ ವಿಧಾನಮಂಡಲ. ಯಾಕಂತ ಹೇಳಿದ್ರೆ ಆ, ಬಸವಣ್ಣನವರ ಏನು ಒಂದು ಅನುಭವ ಮಂಟಪ ಅಂತ ಹೇಳುವಂಥ ಒಂದು ಕಲ್ಪನೆ ಇತ್ತ, ಆ ಕಲ್ಪನೆಗೆ ಪೂರಕವಾಗಿ ಈ ವಿಧಾನಮಂಡಲ ಮತ್ತು ವಿಧಾನ ಪರಿಷತ್ತುಗಳು ಇವತ್ತು ಕಾರ್ಯನಿರ್ವಹಿಸುತ್ತಿರುವುದು ನಮ್ಗೆಲ್ಲರಿಗೂ ಗೊತ್ತು. ಅದಕ್ಕೆ ಕರ್ನಾಟಕ ಮಾದರಿ. ಮೊನ್ನೆ ನಡೆದಂತಹ ಸಂದರ್ಭದಲ್ಲಿ ಸ್ಪೀಕರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಹಿಂದೆ ಕೂಡ ಇಂಥ ಗಲಾಟೆ ಆಗಿತ್ತು. ಆ ಸಂದರ್ಭದಲ್ಲಿ ಸ್ಪೀಕರ್ನವರಿಗೆ ತಾಕತ್ತಿಲ್ಲದ ಕಾರಣ ಅವರು ಅಮಾನತು ಮಾಡಲಿಲ್ಲ, ನನಗೆ ತಾಕತ್ತಿದೆ ಅದಕ್ಕೋಸ್ಕರ ಮಾಡಿದ್ದೆ ಅಂತ. ಆದ್ರೆ ಸ್ಪೀಕರ್ ಅವರು ಒಂದು ತಿಳ್ಕೊಳ್ಬೇಕು, ಸ್ಪೀಕರ್ ಹುದ್ದೆ ಒಂದು ಸಾಂವಿಧಾನಿಕ ಹುದ್ದೆ. ಸ್ಪೀಕರ್ ಹುದ್ದೆ ಸಾಂವಿಧಾನಿಕ ಆಗಿರ್ಬೇಕಾದ್ರೆ ಅದಕ್ಕೆ ಬಲ ಕೊಟ್ಟವರು ಯಾರು ಅಂತ ಕೇಳಿದ್ರೆ ಅಲ್ಲಿರುವಂತಹ ಶಾಸಕರು. ಶಾಸಕರು ಕೊಟ್ಟ ಆ ಒಂದು ಬಲದ ಆಧಾರದ ಮೇಲೆ ಸ್ಪೀಕರ್ ಅಲ್ಲಿ ಕೆಲಸ ಮಾಡುವಂಥದ್ದು. ಅಂತ ಸಂದರ್ಭದಲ್ಲಿ ಅಂತ ಶಾಸಕರ ಮೇಲೆ ಪಕ್ಷಪಾತಿಯಾಗಿ ಮತ್ತು ಒಂದು ರಾಜಕೀಯ ಒತ್ತಡದ ಕಾರಣಕ್ಕೆ ಅಮಾನತುಗೊಳಿಸುವಂತಹ ಕೆಲಸ ಖಂಡಿತವಾಗಿಯೂ ಖಂಡನಾರ್ಹ. ಯಾಕಂತ ಹೇಳಿದ್ರೆ ಇವತ್ತು ಸದನ ನಡೆಯುವುದು ಯಾಕಂತ ಕೇಳಿದ್ರೆ ರಾಜ್ಯದಲ್ಲಿ ನಡೆಯುತ್ತಿರುವಂತಹ ಬೇರೆ ಬೇರೆ ವಿದ್ಯಮಾನಗಳ ಬಗ್ಗೆ ಸಮಗ್ರ ಚರ್ಚೆ ಆಗ್ಬೇಕು ಎನ್ನುವಂಥದ್ದು. ಆ ದಿವಸ ಅಲ್ಲಿ ಎರಡು ವಿಷಯಗಳು ಅಧಿ ನಿಯಮಕ್ಕೆ ಬರುವಂತಹ ಸಂದರ್ಭದಲ್ಲಿ, ಒಂದು ಅಲ್ಪಸಂಖ್ಯಾತರಿಗೆ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟ್ ಒಂದು ಏನು ಮೀಸಲಾತಿ ಕೊಡುವಂಥದ್ದು ಅದು ಅಸಾಂವಿಧಾನಿಕ ಎನ್ನುವಂಥದ್ದು ನಮ್ಗೆಲ್ರಿಗೂ ಗೊತ್ತು. ಯಾಕಂತ ಹೇಳಿದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಎಲ್ಲಿ ಕೂಡ ಧರ್ಮಾಧಾರಿತ ಮೀಸಲಾತಿಗೆ ಅವಕಾಶ ಇಲ್ಲ. ಈ ಸಂದರ್ಭದಲ್ಲಿ ಅಲ್ಲಿ ಎಲ್ಲ ಶಾಸಕರು ಈ ಧರ್ಮಾಧಾರಿತ ಮೀಸಲಾತಿ ಕೊಡುವುದು ತಪ್ಪು, ಇದರ ಬಗ್ಗೆ ಚರ್ಚೆ ಆಗಬೇಕು ಎನ್ನುವಂತ ನಿಟ್ಟಿನಲ್ಲಿ ಪ್ರತಿಭಟನೆ ಮಾಡ್ತಿದ್ರು. ಆ ಅದಕ್ಕೆ ಯಾವುದೇ ಮನ್ನಣೆಯನ್ನು ಕೊಡದೆ ಆ ವಿಧೇಯಕವನ್ನ ಅಲ್ಲಿ ಪಾಸ್ ಮಾಡುವಂತ ಕೆಲಸವನ್ನು ಸದನದಲ್ಲಿ ನಡೆಯುತ್ತೆ. ಆ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಶಾಸಕರು ಪ್ರತಿಭಟನೆಗೆ ಮನ್ನಣೆ ಸಿಗದಾಗ, ತಮ್ಮ ಏನು ಧ್ವನಿಗೆ ಮನ್ನಣೆ ಸಿಗದಾಗ ಪ್ರತಿಭಟನೆ ಮಾಡುವಂಥದ್ದು ಅವರ ಹಕ್ಕು. ಅದರ ಜೊತೆಗೆ ಆ ಸದನದಲ್ಲಿ ಒಬ್ಬ ಸಹಕಾರಿ ಮಂತ್ರಿ ಆಗಿರುವಂತಹ ಕೆ ರಾಜಣ್ಣನವರು ತಮ್ಮ ಮೇಲೆ ಹನಿ ಟ್ರ್ಯಾಪ್ ಆಗಿದೆ, ತನ್ನ ಮಗನ ಮೇಲೆ ಆಗಿದೆ ಮತ್ತು ಇಡೀ ರಾಜ್ಯದಲ್ಲಿ ನಲವತ್ತೆಂಟು ನ್ಯಾಯಾಧೀಶರನ್ನು ಸೇರಿಕೊಂಡು ನಲವತ್ತೆಂಟು ಜನರ ಮೇಲೆ ಹನಿ ಟ್ರ್ಯಾಪ್ ಆಗಿದೆ ಮತ್ತು ಇದರ ಹಿಂದೆ ಸರ್ಕಾರದ ಒಬ್ಬ ಪ್ರಭಾವಿ ಸಚಿವರಿದ್ದಾರೆ ಅಂತ ಹೇಳುವಂತ ಹೇಳಿಕೆಯನ್ನು ಕೊಟ್ಟಾಗ ಅದನ್ನ ಖಂಡಿಸಿ ಮತ್ತು ಇದರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು ಎನ್ನುವಂತ ನಿಟ್ಟಿನಲ್ಲಿ ನಮ್ಮ ಎಲ್ಲ ವಿರೋಧ ಪಕ್ಷದ ಶಾಸಕರು ಅಲ್ಲಿ ಒತ್ತಡವನ್ನು ಹಾಕಿದಾಗ ಆ ಬಗ್ಗೆ ಯಾವುದೇ ರೀತಿಯ, ನಾನು ಹೇಳುವಂತದ್ದು ಯು ಟಿ ಖಾದರ್ ಅವರು ಒಬ್ಬ ಒಳ್ಳೆಯ ಸ್ಪೀಕರ್ ಆಗಿದ್ರೆ ಆ ಸಂದರ್ಭದಲ್ಲಿ ಸುಮೋಟೋದಲ್ಲಿ, ಯಾಕಂತ ಹೇಳಿದ್ರೆ ಯಾವುದೇ ದೂರು ಬರುವ ಮೊದಲು ಒಂದು ಅದಕ್ಕೆ ಒಂದು ಆ, ನಿಯೋಗವನ್ನು ರಚಿಸಿ ಇದರ ಬಗ್ಗೆ ತನಿಖೆ ಮಾಡ್ತೇನೆ ಅಂತ ಹೇಳುವಂತ ಮಾತನ್ನು ಹೇಳಬೇಕಿತ್ತು. ಆದರೆ ಅದನ್ನೆಲ್ಲವನ್ನು ಧಿಕ್ಕರಿಸಿ ಇವರಿಗೆ ಮಾತನಾಡಲು ಅವಕಾಶ ಕೊಡದಾಗ ಇವರು ಸ್ಪೀಕರ್ ಪೀಠಕ್ಕೆ ಹೋಗಿ ಅಲ್ಲಿ ಪ್ರತಿಭಟಿಸುವಂತ ಸಂದರ್ಭದಲ್ಲಿ ಹದಿನೆಂಟು ಶಾಸಕರನ್ನು ಮಾರ್ಷಲ್ ಮೂಲದಿಂದ ಹೊರದಬ್ಬಿಸಿ ಅವರನ್ನು ಆರು ತಿಂಗಳ ಕಾಲ, ನಾವಿಲ್ಲಿ ಗಮನಿಸಬೇಕಾದದ್ದು, ಇಂದಿನ ಎಲ್ಲ ಸಂದರ್ಭಗಳಲ್ಲಿ ಕೂಡ ಶಾಸಕರು ಪ್ರತಿಭಟನೆಯ ವ್ಯಾಪ್ತಿ ಮೀರಿದಾಗ ಅವರನ್ನು ಆ ದಿನದ ಕಲಾಪಕ್ಕೆ ಇಲ್ಲಂದ್ರೆ ಆ ಅಧಿವೇಶನಕ್ಕೆ ಅವರನ್ನು ಅಮಾನತು ಮಾಡುವಂಥದ್ದು ಹಿಂದೆ ನಡೆದಿರುವಂತಹ ಪದ್ಧತಿ. ಆದ್ರೆ ಆರು ತಿಂಗಳುಗಳ ಕಾಲ ಅವರನ್ನು ಅಮಾನತು ಮಾಡಿ ಅವರು ವಿಧಾನ ಮಂಡಲದ ಯಾವುದೇ ಗ್ಯಾಲರಿ ಒಳಗೆ ಬರದಾಗೆ ಮತ್ತು ಆರು ತಿಂಗಳ ಕಾಲ ಸ್ಥಾಯಿ ಸಮಿತಿಯ ಸಭೆಯಲ್ಲಿ ಭಾಗವಹಿಸದಾಗೆ ಮತ್ತು ಅಧಿಕಾರಿಗಳು ಅವರ ಆರು ತಿಂಗಳ ಕಾಲ ಅವರ ಯಾವುದೇ ಒಂದು ಇದನ್ನು ತಗೊಳ್ಳದ ರೀತಿಯಲ್ಲಿ ಒಂದು ಅಮಾನತನ್ನು ಮಾಡಿದ್ದಾರೆ. ಇದು ಕೇವಲ ಶಾಸಕರಿಗೆ ನೀಡಿರುವ ಶಿಕ್ಷೆ ಅಲ್ಲ, ಇದು ಇಡೀ ನಮ್ಮ ಕ್ಷೇತ್ರದ ನಮ್ಮ ಶಾಸಕರನ್ನು ಆಯ್ಕೆ ಮಾಡಿರುವ ಮತದಾರರಿಗೆ ನೀಡುವಂತ ಶಿಕ್ಷೆ. ಯಾಕಂತ ಹೇಳಿದ್ರೆ ಒಂದು ಶಾಸಕರ ಅಧಿಕಾರವನ್ನು ಮೊಟಕುಗೊಳಿಸುವಂತ ಕೆಲಸವನ್ನು ಸ್ಪೀಕರ್ ಮಾಡಿದ್ದಾರೆ, ಇದು ಖಂಡನಾರ್ಹ. ಮತ್ತೆ ನಾವು ಇಡೀ ಇವತ್ತು ಕೇವಲ ಆ ವಿಷಯ ಮಾತ್ರ ಅಲ್ಲ, ಇಡೀ ಸದನದಲ್ಲಿ ಕಾಂಗ್ರೆಸ್ ಪ್ರೇರಿತವಾಗಿ ಸ್ಪೀಕರ್ ವರ್ತನೆ ಮಾಡಿರುವಂತದ್ದು, ಮತ್ತೆ ಇಡೀ ಸದನದಲ್ಲಿ ಕಾಂಗ್ರೆಸ್ ಪ್ರೇರಿತವಾಗಿ ಮೊನ್ನೆ ನಾವು ಬಜೆಟ್ ಅನ್ನು ನೋಡಿದ್ದೇವೆ. ಬಜೆಟ್ ಅಲ್ಲಿ ಕೂಡ ಮುಸ್ಲಿಂ ಓಲೈಕೆ, ನಂತರ ನಡೆದಂತ ಮೊನ್ನೆ ಆ ಬಿಲ್ ಅಲ್ಲಿ ಕೂಡ ಮುಸ್ಲಿಂ ಗುತ್ತಿಗೆದಾರರ ಓಲೈಕೆ ಮತ್ತು ಕ್ಷೇತ್ರ ಅಭಿವೃದ್ಧಿಗೆ ಯಾವುದೇ ಹಣವನ್ನು ಮೀಸಲಿಡದೆ ಇಡೀ ನಮ್ಮ ಮತದಾರರಿಗೆ ಮತ್ತು ನಮ್ಮ ಕ್ಷೇತ್ರಕ್ಕೆ ಮೋಸ ಆಗುವಂತ ಸನ್ನಿವೇಶದಲ್ಲಿ ನಮ್ಮ ಶಾಸಕರು ಅದರ ಬಗ್ಗೆ ಮಾತನಾಡುವಾಗ ಅವರ ಅಧಿಕಾರವನ್ನು ಮೊಟಕುಗೊಳಿಸುವ ಮತ್ತು ಆ ಶಾಸಕರನ್ನು ಹದಿನೆಂಟು ಜನರನ್ನು ಹೊರಗಾಕುವ ಮೂಲಕ ತಮ್ಮ ಎಲ್ಲ ಬಿಲ್ಲುಗಳನ್ನು, ಕೇವಲ ಮುಂದೆ ಮಳೆಗಾಲದ ಅಧಿವೇಶನ ಬರುತ್ತೆ, ಆ ಮಳೆಗಾಲದ ಅಧಿವೇಶನ ಕೂಡ ಈ ಹದಿನೆಂಟು ಶಾಸಕರು ಹೋಗದಿದ್ರೆ ಅಲ್ಲಿ ಯಾವುದೇ ಚರ್ಚೆಗಳಿಗೆ ಅವಕಾಶ ಇರದೆ ಯಾವುದೋ ಬಿಲ್ಲುಗಳು ಪಾಸ್ ಆಗಿರುವಂತಹ ಚಾನ್ಸಸ್ಗಳು ಕೂಡ ಇದೆ. ಹಾಗಾಗಿ ಇಂಥ ಒಂದು ದೊಡ್ಡ ನಿರ್ಧಾರ, ತಪ್ಪು ನಿರ್ಧಾರ, ಅಸಂವಿಧಾನಿಕವಾದ ನಿರ್ಧಾರವನ್ನ ಯು ಟಿ ಖಾದರ್ ಅವರು ತಗೊಂಡಿರುವಂತದ್ದನ್ನು ಖಂಡಿತವಾಗಿಯೂ ನಾವು ಮತದಾರರ ಪರವಾಗಿ, ಪಕ್ಷದ ಪರವಾಗಿ ಮತ್ತು ಎಲ್ಲ ಸಂವಿಧಾನವನ್ನು ಒಪ್ಪುವವರ ಪರವಾಗಿ ಖಂಡನೆಯನ್ನು ಮಾಡ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಮತದಾರರನ್ನ ಜಾಗೃತಿಗೊಳಿಸಿ ಈ ನಿಟ್ಟಿನಲ್ಲಿ ಈಗಾಗಲೇ ನಮ್ಮ ಪಕ್ಷದ ರಾಜ್ಯ ಅಧ್ಯಕ್ಷರು ಮನವಿಯನ್ನು ಕೂಡ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದನ್ನು ಹಿಂಪಡೆಯಬೇಕು ಎನ್ನುವಂತ ನಿಟ್ಟಿನಲ್ಲಿ ಅದಕ್ಕೆ ಸೂಕ್ತವಾಗಿ ನಿನ್ನೆ ನಡೆದಂತಹ ಸಚಿವ ಮಂಡಲದ ಸಭೆಯಲ್ಲಿ ಅದನ್ನು ಹೊರ ತೆಗಿತೇವೆ ಎನ್ನುವಂತ ಮಾತನ್ನು ಕೂಡ ಕೊಟ್ಟು ಕೂಡ ನಿನ್ನೆ ಅದನ್ನು ಯಾವುದೇ ರೀತಿಯ ಪರಿಗಣನೆಗೆ ತಗೊಳ್ಳಿಲ್ಲ. ಹಾಗಾಗಿ ಮತದಾರರು ಮತ್ತು ಸಂವಿಧಾನಕ್ಕೆ ಪೂರಕವಾಗಿ ಇದನ್ನು ಮನೆ ಮನೆಗೆ ಜಾಗೃತಿ ಮಾಡಿಸಿ ಎಲ್ಲ ನಮ್ಮ ಹದಿನೆಂಟು ಶಾಸಕರು ಪ್ರತಿನಿಧಿಸುವ ಮತ್ತು ಇಡೀ ರಾಜ್ಯದಾದ್ಯಂತ ಒಂದು ಪ್ರತಿಭಟನೆಯನ್ನು ಕೂಡ ಹಮ್ಮಿಕೊಳ್ತೇವೆ ಎನ್ನುವಂತ ನಿಟ್ಟಿನಲ್ಲಿ ಇವತ್ತು ಉಗ್ರವಾದ ಎಚ್ಚರಿಕೆಯನ್ನು ಕೊಡುತ್ತಾ ಅದರ ಜೊತೆಗೆ ಸರ್ಕಾರದ ವೈಫಲ್ಯವನ್ನು ಕೂಡ ನಾವು ಇವತ್ತು ಖಂಡಿಸಬೇಕಾಗಿದೆ. ಇವತ್ತು ಆ ಹಾಲಿನ ದರ ಇವತ್ತು ನಾಲ್ಕು ರೂಪಾಯಿ ಲೀಟರ್ಗೆ ನಾಲ್ಕು ರೂಪಾಯಿ ಏರಿಸುವಂತದ್ದನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಮೂಲ್ಕಿ ಮೂಡಬಿದ್ರೆ ಮಂಡಲದ ಪರವಾಗಿ ನಾವು ಖಂಡನೆಯನ್ನು ಮಾಡ್ತೇವೆ. ಕಳೆದ ಒಂದು ವರ್ಷದಲ್ಲಿ ಇದು ಮೂರನೇ ಬಾರಿಗೆ ಹಾಲಿನ ದರವನ್ನು ಏರಿಸಿರುವಂತದ್ದು. ಈ ನಿಟ್ಟಿನಲ್ಲಿ ಜನಸಾಮಾನ್ಯರಿಗೆ ಹೊರೆಯಾಗಿರುವಂತಹ ಈ ರಾಜ್ಯ ಸರ್ಕಾರ ಖಂಡಿತವಾಗಿ ಪತನ ಆಗಬೇಕು ಎನ್ನುವಂತ ನಿಟ್ಟಿನಲ್ಲಿ ಇವತ್ತು ಜನರು ಶಾಪ ಹಾಕುವಂತದ್ದು. ಇನ್ನು ಗ್ಯಾರಂಟಿಗಳ ಬಗ್ಗೆ ಉಲ್ಲೇಖ ಮಾಡಿದ್ರು, ಯಾವುದೇ ಗ್ಯಾರಂಟಿಗಳು ಕೂಡ ಸರಿಯಾಗಿ ಸರಿಯಾದ ಹೊತ್ತಿಗೆ ಬರುವುದನ್ನು ಕೂಡ ನಾವು ಇವತ್ತು ಕಾಣ್ತಿದ್ದೇವೆ. ಅದರ ಜೊತೆಗೆ ಇವತ್ತು ಮೂಡ ಮೂಡದ ಬಗ್ಗೆ ಕೂಡ ನಾವು ಚರ್ಚೆ ಮಾಡಬೇಕು. ಯಾಕಂತ ಕೇಳಿದ್ರೆ ಆ ಕಳೆದ ಒಂದು ಎರಡು ತಿಂಗಳ ಹಿಂದೆ ಮೂಡಕ್ಕೆ ಲೋಕಾಯುಕ್ತ ದಾಳಿಯಾದ ನಂತರ ಮೂಡದಲ್ಲಿ ಒಂದು ಬೋರ್ಡ್ ಅನ್ನು ಹಾಕಿದ್ದಾರೆ, ಅಲ್ಲಿ ಸಾರ್ವಜನಿಕರಿಗೆ ಪ್ರವೇಶ ಇಲ್ಲ ಅಂತ ಹೇಳಿ. ಯಾರು ಯಾರು ಬರ್ಬೇಕಂತ ಹೇಳಿದ್ರೆ ಯಾವ ಫೈಲ್ ನ ಯಾರು ಇದ್ದಾರೆ ಅವರು ಮಾತ್ರ ಬರಬೇಕು. ಇವತ್ತು ನಮ್ಮಲ್ಲಿರುವಂತಹ ಪ್ರಶ್ನೆ, ಒಬ್ಬ ಹಿರಿಯ ನಾಗರಿಕರು ಅರವತ್ತು ಎಂಬತ್ತು ವರ್ಷದವರಲ್ಲಿ ಜಮೀನಿದ್ರೆ ಅವರೊಂದು ಜಮೀನಿನ ಕಡತವನ್ನು ಅಲ್ಲಿಗೆ ಹಾಕಿದ್ರೆ ಆ ಎಂಬತ್ತು ವರ್ಷದವರೇ ಮೂಡಕ್ಕೆ ಹೋಗ್ಬೇಕು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಕಾಡುತ್ತೆ. ಯಾರು ಪರ ಊರಲ್ಲಿದ್ರೆ ಅವರ ಫೈಲ್ ಕಡತಗಳು ಮೂಡದಲ್ಲಿ ಆಗ್ಬಾರ್ದ ಎನ್ನುವಂತ ಪ್ರಶ್ನೆ ಕೂಡ ಕಾಡುತ್ತೆ. ಅದರ ಜೊತೆಗೆ ಲಾಯರ್ನವರು ಇವತ್ತು ನಾವು ಹೆಚ್ಚಿನ ಫೈಲ್ಗಳನ್ನು ಲಾಯರ್ ಮುಖಾಂತರ ವಿಲೇವಾರಿ ಮಾಡುವುದನ್ನು ಕೂಡ ಕಂಡಿದ್ದೇವೆ. ಲಾಯರ್ಗಳಿಗೂ ಕೂಡ ಅವಕಾಶ ಇಲ್ಲ ಎನ್ನುವಂಥದ್ದನ್ನ ಮೂಡದಲ್ಲಿ ನೋಡಿದ್ದೇನೆ. ಒಂದು ಮೂರು ದಿವಸದ ಹಿಂದೆ ನಾನು ಕೂಡ ಮೂಡಕ್ಕೆ ಒಂದು ಟಿ ಪಿ ಅನ್ನು ಭೇಟಿ ಆಗ್ಬೇಕಂತ ಹೇಳಿದ್ರೆ ಜನರು ಸರತಿ ಸಾಲಿನಲ್ಲಿ ಒಂದು ಐವತ್ತು ಜನರು ಸರತಿ ಸಾಲಿನಲ್ಲಿ ನಿಂತು ಟಿ ಪಿ ಅನ್ನು ಭೇಟಿಯಾಗಿ ಟೋಕನ್ ಆಧಾರಿತವಾಗಿ ಭೇಟಿಯಾಗುವಂತ ಒಂದು ಅಸಹ್ಯವಾದ ದೃಶ್ಯವನ್ನು ಮೂಡದಲ್ಲಿ ಕಂಡಿದ್ದೇವೆ. ಹಾಗಾಗಿ ಇವತ್ತಿಗೂ ನಾವು ಸರ್ಕಾರವನ್ನು ಮತ್ತೆ ಮೂಡವನ್ನು ಎಚ್ಚರಿಕೆಯನ್ನು ಮಾಡ್ತಿದ್ದೇವೆ. ಮುಂದಿನ ದಿನದಲ್ಲಿ ನಮ್ಮ ಮುಲ್ಕಿ ಮೂಡಬಿದ್ರೆ ವ್ಯಾಪ್ತಿಯಲ್ಲಿ ಬರುವಂತ ಮಂಗಳೂರು ಮೂಡ ಮತ್ತು ಮೂಡಬಿದ್ರೆ ಮೂಡದಲ್ಲಿ ಯಾವುದೇ ತೊಂದರೆಗಳು ಜನರಿಗೆ ಆದ್ರೆ ಈ ಬಗ್ಗೆ ಉಗ್ರ ಪ್ರತಿಭಟನೆಯನ್ನು ನಾವು ಎಲ್ಲ ನಾಗರಿಕ ಪರವಾಗಿ ಹಮ್ಮಿಕೊಳ್ಳುತ್ತಿದ್ದೇವೆ. ಹಾಗಾಗಿ ಸರ್ಕಾರಕ್ಕೆ ನಾವು ಈಗಾಗಲೇ ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಮುಂದಿನ ದಿನದಲ್ಲಿ ನೀವು ಏನು ನಿಮ್ಮ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದೀರಿ, ಏನು ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದೀರಿ, ಅದನ್ನು ಅನುಷ್ಠಾನಕ್ಕೆ ತರುವಂತ ಕೆಲಸವನ್ನು ಮಾಡಿ. ಅದಕ್ಕೆ ಹೊರತಾಗಿ ಅದನ್ನು ಅನುಷ್ಠಾನ ಮಾಡುವುದರಲ್ಲಿ ಎಲ್ಲಿಯಾದರೂ ವಿಫಲವಾದಾಗ ಪ್ರತಿಪಕ್ಷಗಳು ಮತ್ತು ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡಿದಾಗ ಆ ಪ್ರತಿಭಟನೆಗೆ ಸಮರ್ಥವಾಗಿ ಉತ್ತರವನ್ನು ನೀಡಲಾಗದೆ ಈ ರೀತಿಯಾಗಿ ನಮ್ಮ ಶಾಸಕರ ಮೇಲೆ ನಮ್ಮ ಇವರನ್ನು ಅಮಾನತು ಮಾಡುವಂತದ್ದು, ಸದನದಿಂದ ಹೊರಹಾಕುವಂತ ಕೆಲಸವನ್ನು ಮಾಡಿದ್ರೆ ಖಂಡಿತವಾಗಿಯೂ ಭಾರತೀಯ ಜನತಾ ಪಾರ್ಟಿ ನಿಮ್ಮ ವಿರುದ್ಧ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡ್ತದೆ. ಅದರ ಜೊತೆಗೆ ನಾನೊಂದು ಎರಡು ಪ್ರಕರಣವನ್ನು ಕೂಡ ನೆನಪು ಮಾಡಬೇಕು. ಕಳೆದ ಬಾರಿ ಧರ್ಮೇಗೌಡ ಧರ್ಮೇಗೌಡ ಅಂತ ಹೇಳುವವರು ಸ್ಪೀಕರ್ ವಿಧಾನ ಪರಿಷತ್ನಲ್ಲಿ ಕುಳಿತಾಗ ಇದೇ ಕಾಂಗ್ರೆಸ್ ಶಾಸಕರು ಅವರನ್ನು ಎಳೆದಾಡಿ ನಂತರದ ದಿನಗಳಲ್ಲಿ ಅವರು ಆತ್ಮಹತ್ಯೆ ಮಾಡಿಕೊಂಡಂತ ಪ್ರಕರಣ ಕೂಡ ನೆನಪು ಮಾಡಬೇಕು. ಎರಡ್ ಸಾವಿರದ ಹತ್ತರಲ್ಲಿ ಸಿದ್ದರಾಮಯ್ಯನವರು ಸದನದ ಬಾಗಿಲಿಗೆ ಒದೆಯುವಂತ ದೃಶ್ಯ, ಮಾರ್ಷಲ್ಗಳ ಮೇಲೆ ಹಲ್ಲೆ ಮಾಡುವಂತ ದೃಶ್ಯ, ಆವತ್ತಿನ ನಮ್ಮ ಪೊಲೀಸ್ ಆಯುಕ್ತರಾಗಿರುವಂತಹ ಶಂಕರ್ ಬಿದರಿ ಅವರ ಕಾಲರ್ ಹಿಡಿಯುವಂತ ದೃಶ್ಯವನ್ನು ಕೂಡ ಸ್ಪೀಕರ್ ಅವರು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಸದನಕ್ಕೆ ಇರುವಂತಹ ಮಹತ್ವ ಮತ್ತು ಸದನದಲ್ಲಿ ಹೇಗೆ ನಡೆದುಕೊಳ್ಬೇಕು ಮತ್ತು ಶಾಸಕರನ್ನು ಯಾವ ರೀತಿಯಲ್ಲಿ ಅವರನ್ನು ವಿಶ್ವಾಸ ತಗೊಳ್ಬೇಕು ಎನ್ನುವಂತ ರೀತಿಯಲ್ಲಿ ಕೂಡ ಮುಂದಿನ ದಿನದಲ್ಲಿ ಸದನದಲ್ಲಿ ಒಳ್ಳೆಯ ರೀತಿಯ ಪರಿಪಾಠವನ್ನು ಮಾಡಬೇಕು. ಇಲ್ಲದಿದ್ರೆ ಜನರು ದಂಗೆ ಏಳುವಂತಹ ಪರಿಸ್ಥಿತಿ ಕರ್ನಾಟಕದಲ್ಲಿ ಆಗಬಹುದು ಎನ್ನುವಂತಹ ನಿಟ್ಟಿನಲ್ಲಿ ಅವರ ಎಚ್ಚರಿಕೆಯನ್ನು ನೀಡುತ್ತಾ ಮೊನ್ನೆ ನಡೆದ ಘಟನೆಯಲ್ಲಿ ನಾವೆಲ್ಲರೂ ಉಮಾನಾಥ್ ಕೋಟ್ಯಾನ್ರವರ ಪರ ಇದ್ದೇವೆ. ಉಮಾನಾಥ್ ಕೋಟ್ಯಾನ್ರವರಿಗೆ ಮುಂದಿನ ದಿನಗಳಲ್ಲಿ ಅದನ್ನು ಹಿಂಪಡೆಯುವಂತ ಕೆಲಸ ಆಗದಿದ್ರೆ ಇಡೀ ಮುಲ್ಕಿ ಮೂಡಬಿದ್ರೆ ಎಲ್ಲ ಮತದಾರರು ಮತ್ತು ಕಾರ್ಯಕರ್ತರು ಇದನ್ನು ಒಂದು ಜಾಗೃತಿಯ ರೀತಿಯಲ್ಲಿ ಇಡೀ ಮುಲ್ಕಿ ಮೂಡಬಿದ್ರೆ ಬಂದ್ ಮಾಡುವ ನಿಟ್ಟಿನಲ್ಲಿ ಕೂಡ ಯೋಚನೆ ಮಾಡಬೇಕಾಗಬೇಕು ಎನ್ನುವಂತ ನಿಟ್ಟಿನಲ್ಲಿ ಎಚ್ಚರಿಕೆಯನ್ನು ಕೊಡ್ತಾ ಅವರಿಗೆ ಈ ಸಂದೇಶ ನಿಮ್ಮ ಮೂಲಕ ರವಾನೆ ಆಗಬೇಕು ಎನ್ನುವಂತ ನಿಟ್ಟಿನಲ್ಲಿ ವಿನಂತಿಯನ್ನು ಮಾಡ್ಕೊತಿದ್ದೇವೆ.
ಸ್ಪೀಕರ್ ಮಾಡಿದ್ದಾರೆ. ಒಂದು ಕನ್ನಡದ ಮಾತಾಡಲಿಕ್ಕೆ ಬರುದಿಲ್ಲ ನಮ್ಮ ಸ್ಪೀಕರ್ಗೆ.
ಒಂದು ಮೊನ್ನೆ ತನಗೆ ಅನ್ಯಾಯ ಆದಾಗ, ಯಾರೋ ಒಬ್ಬರು ಅನ್ಯಾಯ ಆದಾಗ ಬೇರೆ ಬೇರೆ ರೀತಿಯಿಂದ ಪ್ರತಿಭಟನೆ ಮಾಡ್ತಾರೆ. ಪ್ರತಿಭಟನೆ ಮಾಡುವಾಗ ಫೈಲ್ಗಳನ್ನು ಹರಿದಾಕಿ ಬಿಸಾಡುದು. ಸ್ಪೀಕರ್ಗೆ ಯಾವುದೇ ಅಧಿ ಆರು ತಿಂಗಳಷ್ಟು ಅವರನ್ನು ಬಹಿಷ್ಕಾರ ಮಾಡುವಂತ ಯಾವುದೇ ಅಧಿಕಾರ ಇಲ್ಲ. ಒಂದು ವೇಳೆ ಸ್ಪೀಕರ್ಗೆ ಆ ಥರ ಅಧಿಕಾರ ಇದೆ, ನನ್ನೊಂದು ಕ್ವಶನ್ ಅಷ್ಟೇ. ಮೊನ್ನೆ ಸ್ಪೀಕರ್ ಹೇಳಿದ್ದಾರೆ ಶಾಸಕರನ್ನು ಎತ್ತಿ ಹೊರಗೆ ಹಾಕ್ತಾರೆ ಅಂತ ಮೊನ್ನೆ ಸ್ಪೀಕರ್ ಮುಂಚಿನ ಅಧಿವೇಶನ ಇದರ ಜಗಳ ಮಾಡುವಾಗ ಹೇಳಿದ್ದಾರೆ. ಆ ಅದು ಸರಿಯಾದ್ರೆ ಸ್ಪೀಕರ್ ಸಹ ಅದನ್ನು ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕು. ಆ ಅದು ಸಹ ಯಾವುದೇ ಇದರ ಸಂವಿಧಾನದಲ್ಲಿ ಇಲ್ಲ. ಸ್ಪೀಕರ್ ಒಬ್ಬ ಸ್ಪೀಕರ್ ಶಾಸಕರನ್ನು ಎತ್ತಿ ಹೊರಗೆ ಹಾಕಿ ಅಂತ ಹೇಳುವಂಥದ್ದು ಅದು ಆ ವರ್ಡ್ ಅನ್ನು ಯೂಸ್ ಮಾಡೋದು ಯಾವುದರಲ್ಲಿ ಇಲ್ಲ. ಅದು ಅಂತದ್ದಾದ್ರೆ ಸ್ಪೀಕರ್ ತಪ್ಪಲ್ಲ, ಅವರು ಸಹ ಹೊರಗೆ ಬರಬೇಕು ಅವರ ಹುದ್ದೆಯಿಂದ. ಇದು ಖಾಲಿ ಕಾಂಗ್ರೆಸ್ನ ಕುತಂತ್ರ. ಅವರಿಗೆ ನೇರವಾಗಿ ನೇರವಾಗಿ ಅಧಿಕಾರ ಮಾಡಲಿಕ್ಕೆ ಆಗುದಿಲ್ಲ. ಮೊನ್ನೆ ನಮ್ಮ ಮೊನ್ನೆ ತನಕ ನಾವು ಹಗರಣಗಳ ಸರ್ಕಾರ, ಹಗರಣ ಸರ್ಕಾರ ಸರ್ಕಾರ ಅಂತ ಹೇಳ್ತಿದ್ದೆವು. ಈಗ ಬೇರೆ ಬೇರೆ ದೊಡ್ಡ ದೊಡ್ಡ ವ್ಯಕ್ತಿಗಳನ್ನ ಹನಿ ಟ್ರ್ಯಾಪ್ ಮಾಡುವ ಮೂಲಕ ಈ ತರ ಇನ್ನೊಂದು ಇನ್ನೊಂದು ಹಾದಿ ಹಿಡಿದಿದ್ದಾರೆ. ಯಾಕಂದ್ರೆ ಹನಿ ಟ್ರ್ಯಾಪ್ ಅಂದ್ರೆ ಎದುರಿಸುದು, ನೀನು ಹೀಗೆ ಮಾಡಿದ್ರೆ ನಿನ್ನ ಇದು ಇದು ಸಿಡಿ ಇದೆ, ನಾನು ಅದು ಹಾಕ್ತೇನೆ ಅಂತ ಎದುರಿಸುವಂತ ಕಾರ್ಯತಂತ್ರವನ್ನು ಈ ತರ ಬೇರೆ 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 ರೀತಿಯಿಂದ ಈ ಸರ್ಕಾರ ಉಳಿಸಿಕೊಳ್ಳಿಕ್ಕೆ ಈ ನಾಚಿಕೆಗೇಡಿ ಅಂತ ಈ ಕಾಂಗ್ರೆಸ್ ಸರ್ಕಾರ ಬೇರೆ ಬೇರೆ ರೀತಿಯಂತ ಈ ಹಗರಣಗಳು ಮಾಡಿ, ಟ್ರ್ಯಾಪ್ಗಳನ್ನು ಮಾಡಿ, ಫೋನ್ ಟ್ಯಾಪ್ಗಳನ್ನು ಮಾಡಿ, ಬೇರೆ ಬೇರೆ ರೀತಿಯಾದ ಈ ಅಧಿಕಾರಗಳನ್ನು ಉಳಿಸಿಕೊಳ್ಳಿಕ್ಕೆ ತನ್ನ ತನ್ನ ಶಾಸಕರು ಯಾರಿಗೂ ಸರಿ ಇಲ್ಲ, ಯಾರಿಗೆ ಅನುದಾನ ಬರ್ತಿಲ್ಲ, ಯಾರಿಗೆ ಬರ್ತದೆ ಅನುದಾನ, ಯಾರಿಗೆ ಅನುದಾನ ಬರ್ತಿಲ್ಲ, ಆ ಶಾಸಕರು ಉಳಿಸಿಕೊಳ್ಳಿಕ್ಕಾಗಿ ಈ ರೀತಿಯಾದ ವ್ಯವಸ್ಥೆಗಳು ಮಾಡ್ತಾ ಇದೆ. ಇದಕ್ಕೆ ನಮ್ಮ ಸ್ಪೀಕರ್ ಅದಕ್ಕೆ ಸಾಥನ್ನು ಕೊಡ್ತಿದ್ದಾರೆ. ನಾನು ನೇರವಾಗಿ ಪ್ರಶ್ನೆ, ಮೊನ್ನೆ ನಮ್ಮ ಶಾಸಕರು ಮಾಡಿ ತಪ್ಪಾದ್ರೆ ಮೊನ್ನೆ ನಮ್ಮ ಸ್ಪೀಕರ್ ಅವರು ಶಾಸಕರನ್ನು ಎತ್ತಿ ಹೊರಗೆ ಹಾಕಿ ಅಂತ ಹೇಳಿದ್ದಾರೆ, ಅದು ಸಹ ತಪ್ಪು. ಅವರು ಹೊರಗೆ ಬರಬೇಕು ಅಲ್ಲಿ ಇದರ ಇದರಿಂದ ವಿಧಾನಸಭೆಯಿಂದ ಸ್ಪೀಕರ್ ಹುದ್ದೆಯನ್ನು ರಾಜೀನಾಮೆ ಕೊಡಬೇಕು ಅವರು, ಅದು ಸಹ ತಪ್ಪೇ.